ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಟಾಪ್ 10 ಮಡಿಕೆ ಪರ್ವತಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತಾ ಹೋಗೋಣ. 10 ಇಂಪಾರ್ಟೆಂಟ್ ಆಗಿರುವಂಥ ಶಿಖರಗಳ ಬಗ್ಗೆ ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. SDA, FDA, PC, PSIನಲ್ಲಿ ಅಂತಂದ್ರೆ ಮತ್ತು TETಯಲ್ಲಿ ಇದ್ರ ಮೇಲೆ ಅಂತಂದ್ರೆ ಪ್ರಶ್ನೆ ಆಗ್ತದೆ. ಈ ಪರ್ವತಗಳ ಮೇಲೆ, ಶಿಖರಗಳ ಮೇಲೆ, ಶಿಖರ ಎಷ್ಟಿದೆ ಅಂಥೇಳಿ, ಎಷ್ಟು ಎತ್ತರ ಇದೆ ಅಂಥೇಳಿ ಅಂತಂದ್ರೆ ಪ್ರಶ್ನೆಗಳು ಆಗುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಇವತ್ತು ನಾವು ಟಾಪ್ 10 ಮಡಿಕೆ ಪರ್ವತಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತಾ ಹೋಗೋಣ. ಬನ್ನಿ ನಾವು ನೋಡ್ತಾ ಹೋಗೋಣ ಪರ್ವತಗಳು ಯಾವ್ಯಾವ ಇದ್ದಾವೆ ಅಂಥೇಳಿ. ಯುವ ಮಡಿಕೆ ಪರ್ವತಗಳು, ಸಕ್ರಿಯ ಜ್ವಾಲಾಮುಖಿಗಳು ಮತ್ತು ಭೂಕಂಪನ ವಲಯಗಳ ವಿಶ್ವ ವಿತರಣೆ ಬಗ್ಗೆ ಇವತ್ತು ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಪದರ ಪರ್ವತಗಳು ಟೆಕ್ಟೋನಿಕ್ ಫಲಕಗಳ ಸಂಕೋಚನದಿಂದ ರೂಪುಗೊಂಡವು. ಪದರ ಪರ್ವತಗಳು ಅಂತಂದ್ರೆ ಟೆಕ್ಟೋನಿಕ್ ಫಲಕಗಳ ಸಂಕೋಚನದಿಂದ ರೂಪುಗೊಂಡಿರುವಂಥದ್ದು. ಇನ್ನು ಯುವ ಮಡಿಕೆ ಪರ್ವತಗಳು ಎತ್ತರದ ಒರಟಾದ ಅಂತಂದ್ರೆ ಮಣ್ಣಿನಿಂದ ಕೂಡಿರುವಂಥ ಒಂದು ಪರ್ವತಗಳು ಅಂತ ಕರಿತೀವಿ. ಇನ್ನು ಹಳೆಯ ಮಡಿಕೆ ಪರ್ವತಗಳು ತಗ್ಗು ಮತ್ತು ಸವೆದು ಹೋಗಿರುವಂಥ ಪರ್ವತಗಳು ಅಂತೇಳಿ ನಾವು ಇಲ್ಲಿ ಅಧ್ಯಯನವನ್ನು ಮಾಡ್ತೀವಿ. ಇನ್ನು ಹಿಮಾಲಯಗಳು ಅಂತ ನೋಡ್ತಾ ಹೋಗೋಣ. ಹಿಮಾಲಯ ಪರ್ವತ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಹಿಮಾಲಯ ಪರ್ವತ. ಹಿಮಾಲಯಗಳು, ಈ ಹಿಮಾಲಯಗಳಲ್ಲಿ ಕಂಡುಬರುವಂಥ ಅತ್ಯಂತ ಎತ್ತರ ಇರುವಂಥ ಶಿಖರ ಯಾವುದಂತಂದ್ರೆ ಮೌಂಟ್ ಎವರೆಸ್ಟ್ ಅಂತೇಳಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಮೌಂಟ್ ಎವರೆಸ್ಟ್ ಬಗ್ಗೆ ಪ್ರತಿಯೊಂದು ಎಕ್ಸಾಮ್ನಲ್ಲಿ ಅಂತಂದ್ರೆ ಪ್ರಶ್ನೆಯನ್ನು ಕೇಳಲಾಗ್ತದೆ. ಈ ಹಿಮಾಲಯಗಳಲ್ಲಿ ಅತ್ಯಂತ ಎತ್ತರ ಇರುವಂಥ ಶಿಖರ ಯಾವುದಂತಂದ್ರೆ ಮೌಂಟ್ ಎವರೆಸ್ಟ್. ಇದರ ಒಂದು ಎತ್ತರ 8849 ಮೀಟರ್ ಎತ್ತರ ಆಗಿರುವಂಥದ್ದು. ಸುಮಾರು 29,032 ಅಡಿ ಎತ್ತರ ಕಂಡುಬರುವಂಥದ್ದು ಯಾವುದು ಅಂತಂದ್ರೆ ಮೌಂಟ್ ಎವರೆಸ್ಟ್. ಪ್ರಶ್ನೆ ಆಗ್ತದೆ, ಹಿಮಾಲಯಗಳಲ್ಲಿ ಕಂಡುಬರುವಂಥ ಅತ್ಯಂತ ಎತ್ತರ ಶಿಖರ ಯಾವುದು ಅಂಥೇಳಿ ಮೌಂಟ್ ಎವರೆಸ್ಟ್. ಅದರ ಒಂದು ಎತ್ತರ 8849 ಮೀಟರ್. ಸ್ಥಳ ಅಂದರೆ ಯಾವ್ಯಾವ ದೇಶದಲ್ಲಿ ಈ ಒಂದು ಶಿಖರ ಕಂಡು ಬರ್ತದಂದ್ರೆ Asia, Bharat, Nepal, Tibet, Bhutan, Pakistan. Asia ರಾಷ್ಟ್ರಗಳಲ್ಲಿ ಭಾರತ, ನೇಪಾಳ್, ಟಿಬೆಟ್, ಭೂತಾನ್ ಮತ್ತು ಪಾಕಿಸ್ತಾನ್ ದೇಶಗಳಲ್ಲಿ ಮೌಂಟ್ ಎವರೆಸ್ಟ್ ಅಂತಂದ್ರೆ ಕಂಡುಬರುವಂಥದ್ದು. ಇನ್ನು ವಾಸ್ತವ ಭಾರತ ಮತ್ತು ಭಾರತ ಯುರೇಷ್ಯಾ ಡಿಕ್ಕಿಯಿಂದಾಗಿ, ಅಂದರೆ ಈ ಒಂದು ಪರ್ವತ, ಈ ಒಂದು ಶಿಖರ ಅಂತಂದ್ರೆ ಭಾರತ ಯುರೇಷ್ಯಾ ಡಿಕ್ಕಿಯಿಂದಾಗಿ ಇನ್ನೂ ಮೇಲೇರುತ್ತಿರುವ ವಿಶ್ವದ ಅತಿ ಎತ್ತರದ ಮತ್ತು ಕಿರಿಯ ಮಡಿಕೆ ಪರ್ವತಗಳು ಅಂತ ಕರಿತೀವಿ ನಾವು. ಈ ಮೌಂಟ್ ಎವರೆಸ್ಟ್ ಅಂದ್ರೆ ಪ್ರತಿ ಅಂತಂದ್ರೆ ಈ ಭಾರತ ಯುರೇಷ್ಯಾ ಡಿಕ್ಕಿಯಿಂದಾಗಿ ಅಂತಂದ್ರೆ ಇನ್ನೂ ಅಂತಂದರೆ ಎತ್ತರವಾಗ್ತಾ ಇರುವಂಥದ್ದು, ಎತ್ತರ ಅಂತಂದ್ರೆ ಹೆಚ್ಚಾಗ್ತಾ ಇರುವಂಥ ನಾವು ಇಲ್ಲಿ ನೋಡ್ತೀವಿ. ಇನ್ನು ನೆಕ್ಸ್ಟ್ ಯಾವುದಂತಂದ್ರೆ ಕುನ್ಲೂನ್ ಪರ್ವತಗಳು ಅಂಥೇಳಿ. ಕುನ್ಲೂನ್ ಪರ್ವತಗಳು, ಈ ಕುನ್ಲೂನ್ ಪರ್ವತಗಳಲ್ಲಿ ಕಂಡುಬರುವಂಥ ಶಿಖರ ಯಾವುದಂತಂದ್ರೆ ವಿವಾದಿತ ಶಿಖರ ಯಾವುದಂತಂದ್ರೆ ಲಿಯುಸಿಶಾನ್ ಅಂತೇಳಿ, ಲಿಯು ಶಿಶಾನ್ ಅಂಥೇಳಿ 7167 ಮೀಟರ್ ಎತ್ತರವಾಗಿರುವಂಥದ್ದು. ಅಥವಾ ಉಲುಗ್ ಮುಸ್ತಾಕ್ ಅಂಥೇಳಿ, ಉಲುಗ್ ಮುಸ್ತಾಕ್ ಅಂಥೇಳಿ. ನೋಡ್ರಿ, ಈ ಕುನ್ಲೂನ್ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾಗಿ ಕಂಡುಬರುವಂಥ ಶಿಖರ ಯಾವುದಂತಂದ್ರೆ ಉಲುಗ್ ಮುಜ್ದಾಗ್ ಅಂಥೇಳಿ, ಮುಸ್ತಾಕ್ 6973 ಮೀಟರ್ ಎತ್ತರವಾಗಿರುವಂಥದ್ದು. ಈ ಕುನ್ಲೂನು ಪರ್ವತಗಳಲ್ಲಿ ಲಿಯುಸಿ ಶಾನ್ ಎಂಬ ಪರ್ವತ ಎಂಬ ಶಿಖರ ಕಂಡುಬರುವಂಥದ್ದು ಸ್ಥಳ ಎಲ್ಲಿ ಅಂತಂದ್ರೆ ಪಶ್ಚಿಮ ಚೀನಾ, ಪಮೀರ್ ನಾಟ್ ವ್ಯವಸ್ಥೆ ಭಾಗದಲ್ಲಿ ಕಂಡುಬರ್ತದೆ. ಪಶ್ಚಿಮ ಚೀನಾದಲ್ಲಿ ಅಂತಂದ್ರೆ ಈ ಒಂದು ಪರ್ವತ, ಈ ಒಂದು ಶಿಖರ ಕಂಡುಬರ್ತದೆ. ಇನ್ನು ಏಷ್ಯಾದ ಅತಿ ಉದ್ದದ ಪರ್ವತ ಸರಪಳಿಗಳಲ್ಲಿ ಒಂದಾದ ಟೆಕ್ಟೋನಿಕ್ ಜಂಕ್ಷನ್ಗಳಲ್ಲಿ ಈ ಒಂದು ಪರ್ವತ ಕಂಡುಬರ್ತದೆ. ಏಷ್ಯಾದ ಅತಿ ಉದ್ದದ ಪರ್ವತ ಸರಪಳಿಗಳಲ್ಲಿ ಒಂದಾದ ಟೆಕ್ಟೋನಿಕ್ ಜಂಕ್ಷನ್ನಲ್ಲಿ ಅಂತಂದ್ರೆ ಈ ಒಂದು ಪರ್ವತ ಕಂಡುಬರುವಂಥದ್ದು. ನೆಕ್ಸ್ಟ್ ನೋಡ್ರಿ, ಆ್ಯಂಡೀಸ್ ಪರ್ವತ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಆ್ಯಂಡೀಸ್ ಪರ್ವತ, ಆ್ಯಂಡೀಸ್ ಪರ್ವತದಲ್ಲಿ ಅತ್ಯಂತ ಎತ್ತರವಾಗಿ ಕಂಡುಬರುವಂಥ ಶಿಖರ ಯಾವುದಂತಂದ್ರೆ ಅಕೋನ್ಕಾಗುವಾ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಆ್ಯಂಡೀಸ್ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾಗಿ ಕಂಡುಬರುವಂಥ ಒಂದು ಶಿಖರ ಯಾವುದಂತಂದ್ರೆ ಅಕೋನ್ಕಾಗುವಾ. ಇದರ ಒಂದು ಎತ್ತರ 6961 ಮೀಟರ್, ಸುಮಾರು 22,838 ಅಡಿ ಎತ್ತರವಾಗಿ ಕಂಡುಬರುವಂಥದ್ದು ಅಕೋನ್ಕಾಗುವಾ ಒಂದು ಶಿಖರ. ಇದು ಕಂಡುಬರುವಂಥದ್ದು ಪಶ್ಚಿಮ ದಕ್ಷಿಣ ಅಮೆರಿಕಾದಲ್ಲಿ, ಪಶ್ಚಿಮ ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರ್ತದೆ. ಈ ಒಂದು ಪರ್ವತ, ಈ ಒಂದು ಅಕನ್ಕಾಗುವಾ ಎಂಬ ಶಿಖರ 7 ದೇಶಗಳಲ್ಲಿ ಹರಡಿರುವಂಥದ್ದು. ನಾವು ವಾಸ್ತವ ವಿಶ್ವದ ಅತಿ ಉದ್ದದ ಭೂಖಂಡದ ಪರ್ವತ ಸರಪಳಿ ಬೆಂಕಿಯ ಉಂಗುರದ ಭಾಗದಲ್ಲಿ ಈ ಒಂದು ಶಿಖರ ಕಂಡುಬರುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ರಿ, ಕಾಕಸಸ್ ಪರ್ವತ ಯಾವುದು? ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಕಾಕಸಸ್ ಪರ್ವತ. ಕಾಕಸಸ್ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾಗಿರುವಂಥ ಶಿಖರ ಯಾವುದಂತಂದ್ರೆ Mount Elbrus. Mount Elbrus very very important ನೋಡ್ರಿ, ಪ್ರಶ್ನೆ ಆಗ್ತದೆ. ಕಾಕಸ್ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾಗಿ ಕಂಡುಬರುವಂಥ ಶಿಖರ ಯಾವುದಂತಂದ್ರೆ ಮೌಂಟ್ ಎಲ್ಬ್ರಸ್. 5642 ಮೀಟರ್ ಅಂತ ಎತ್ತರ ಕಂಡುಬರುವಂಥದ್ದು ಯಾವುದಂತಂದ್ರೆ ಮೌಂಟ್ ಎಲ್ಬ್ರಸ್. ಇದರ ಒಂದು ಅಡಿ ಎಷ್ಟಂತಂದ್ರೆ 18,510 ಅಡಿ ಅಂತ ಎತ್ತರವಾಗಿರುವಂಥದ್ದು. ಸ್ಥಳ ಕಪ್ಪು ಸಮುದ್ರ ಮತ್ತು ಕ್ಯಾಸ್ಪಿಯನ್ ಸಮುದ್ರದ ನಡುವೆ, ರಷ್ಯಾ ಮತ್ತು ಜಾರ್ಜಿಯಾ ನಡುವೆ ಈ ಒಂದು ಮೌಂಟ್ ಎಲ್ಬ್ರಸ್ ಪರ್ವತ, ಮೌಂಟ್ ಎಲ್ಬ್ರಸ್ ಶಿಖರ ಅಂತಂದ್ರೆ ಕಂಡುಬರುವಂಥದ್ದು. ಇನ್ನು ಯುರೋಪಿನ ಅತಿ ಎತ್ತರದ ಶಿಖರ ಸಿಲ್ಕ್ ರೋಡ್ ಕಾರಿಡಾರ್ ಭಾಗವಾಗಿದೆ. ಯುರೋಪಿಯನ್ ಅತಿ ಎತ್ತರದ ಶಿಖರವಾಗಿರುವಂಥದ್ದು ಸಿಲ್ಕ್ ರೋಡ್ ಕಾರಿಡಾರ್ನ ಒಂದು ಭಾಗವಾಗಿರುವಂಥದ್ದು.
ಇನ್ನು ಆಲ್ಪ್ಸ್ ಪರ್ವತಗಳಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಆಲ್ಪ್ಸ್ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾಗಿರುವಂಥ ಒಂದು ಶಿಖರ ಯಾವುದು ಅಂತಂದ್ರೆ ಮಾಂಟ್ ಬ್ಲಾಂಕ್ ಅಂತೇಳಿ. ಯಾವುದು? ಮಾಂಟ್ ಬ್ಲಾಂಕ್. ಇದರ ಒಂದು ಎತ್ತರ 4810 ಮೀಟರ್, 15,781 ಅಡಿ ಎತ್ತರವಾಗಿರುವಂಥದ್ದು. ಇದು ಕಂಡುಬರುವಂಥ ಸ್ಥಳ ಮಧ್ಯ ಯುರೋಪ್, ಫ್ರಾನ್ಸ್, ಇಟಲಿ, ಸ್ವಿಟ್ಜರ್ಲೆಂಡ್ ಇತ್ಯಾದಿ ಆ ಒಂದು ಸ್ಥಳಗಳಲ್ಲಿ ಅಂತಂದ್ರೆ ಈ ಒಂದು ಪರ್ವತ ಹರಡಿರುವಂಥದ್ದು. ಮಧ್ಯ ಯುರೋಪ್ ದೇಶಗಳಲ್ಲಿ ಅಂತಂದ್ರೆ ಈ ಒಂದು ಶಿಖರ ಅಂತಂದ್ರೆ ಕಂಡುಬರ್ತದೆ. ಆಫ್ರಿಕನ್ ಯುರೇಷಿಯನ್ ಪ್ಲೇಟೆ ಡಿಕ್ಕಿಯಿಂದ ರೂಪುಗೊಂಡಿರುವಂಥದ್ದು. ಈ ಒಂದು ಶಿಖರ ಅಂತಂದ್ರೆ ಆಫ್ರಿಕನ್ ಯುರೇಷಿಯನ್ ಪ್ಲೇಟ್ ಡಿಕ್ಕಿಯಿಂದ ರೂಪುಗೊಂಡಿರುವಂಥ ಒಂದು ಶಿಖರ. ಪ್ರಸಿದ್ಧ ಹಿಮನದಿ ಭೂದೃಶ್ಯಗಳು ಇಲ್ಲಿ ಅಂತ ಕಂಡುಬರುವಂಥದ್ದು. ಇನ್ನು ರಾಕೀಸ್ ಪರ್ವತಗಳು. ರಾಕೀಸ್ ಪರ್ವತಗಳು. ರಾಕೀಸ್ ಪರ್ವತದಲ್ಲಿ ಅತ್ಯಂತ ಎತ್ತರವಾಗಿ ಕಂಡುಬರುವಂಥ ಶಿಖರ ಯಾವುದಂತಂದ್ರೆ ಮೌಂಟ್ ಎಲ್ಬರ್ಟ್ ಅಂತೇಳಿ. ಮೌಂಟ್ ಎಲ್ಬರ್ಟ್ ಇದರ ಒಂದು ಎತ್ತರ 4401 ಮೀಟರ್ ಎತ್ತರವಾಗಿ ಕಂಡುಬರ್ತದೆ. 14,440 ಅಡಿ ಎತ್ತರವಾಗಿರುವಂಥದ್ದು. ಇದು ಈ ಒಂದು ಶಿಖರ ಕಂಡುಬರುವಂಥ ಸ್ಥಳ ಉತ್ತರ ಅಮೆರಿಕ, ಕೆನಡಾ ಮತ್ತು ನ್ಯೂ ಮೆಕ್ಸಿಕೋ ಈ ಒಂದು ಸ್ಥಳದಲ್ಲಿ ಅಂತಂದ್ರೆ ಈ ಮೌಂಟ್ ಎಲ್ಬರ್ಟ್ ಒಂದು ಶಿಖರ ಅಂತ ಕಂಡು ಬರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇದರ ಒಂದು ಎತ್ತರ 4401 ಮೀಟರ್. ವಾಸ್ತವ ಲ್ಯಾರ್ಮೈಡ್ ಒರೋಜೆನಿ ಸಮಯದಲ್ಲಿ ಉನ್ನತೀಕರಿಸಲಾಗಿದೆ. ಯುವ ಮತ್ತು ಒರಟಾದ ಭೂಪ್ರದೇಶ ಅಂತೇಳಿ ನಾವು ಇಲ್ಲಿ ಇದನ್ನು ಕರಿತೀವಿ. ಇನ್ನು ಜಾಗ್ರೋಸ್ ಪರ್ವತಗಳು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಜಾಗ್ರೋಸ್ ಪರ್ವತಗಳು. ಈ ಜಾಗ್ರೋಸ್ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾಗಿರುವಂಥ ಶಿಖರ ಮೌಂಟ್ ದೇನಾ ಅಂಥೇಳಿ. ಯಾವುದು? ಮೌಂಟ್ ದೇನಾ ಅಥವಾ ಕಾಸ್ ಮಸ್ತಾನ್ ಅಂಥೇಳಿ. ಇದರ ಒಂದು ಎತ್ತರ 4409 ಮೀಟರ್ ಎತ್ತರವಾಗಿರುವಂಥದ್ದು, 14,465 ಅಡಿ ಎತ್ತರವಾಗಿರುವಂಥದ್ದು. ಸ್ಥಳ ಈ ಒಂದು ಮೌಂಟ್ ದೇನಾ ಎಂಬ ಒಂದು ಶಿಖರ ಕಂಡುಬರುವಂಥ ಸ್ಥಳ ಅಂತಂದರೆ ಇರಾನ್, ಇರಾಕ್, ದಕ್ಷಿಣ ಟರ್ಕಿ ದೇಶಗಳಲ್ಲಿ ಕಂಡುಬರ್ತದೆ. ಇನ್ನು ವಾಸ್ತವ ತೈಲ ಸಮೃದ್ಧ ಸಂಚಿತ ಶಿಲೆಗಳು ಯುರೇಷಿಯನ್ ಅರೇಬಿಯನ್ ಪ್ಲೇಟ್ ಡಿಕ್ಕಿಯಿಂದ ರೂಪುಗೊಂಡಿರುವಂಥ ಒಂದು ಶಿಖರವಾಗಿರುವಂಥದ್ದು. ಇನ್ನು ಅಟ್ಲಾಸ್ ಪರ್ವತಗಳು. ಈ ಅಟ್ಲಾಸ್ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾಗಿ ಕಂಡುಬರುವಂಥ ಶಿಖರ ಯಾವುದಂತಂದ್ರೆ ಮೌಂಟ್ ಟೌಬಲ್ಕ್ ಅಂಥೇಳಿ. ಮೌಂಟ್ ಟೌಬಲ್ಕ್ ಇದರ ಒಂದು ಎತ್ತರ 4167 ಮೀಟರ್ ಎತ್ತರವಾಗಿರುವಂಥದ್ದು. ಇದರ ಒಂದು ಅಡಿ ಎಷ್ಟಂತಂದ್ರೆ 13,671 ಅಡಿ ಎತ್ತರವಾಗಿರುವಂಥದ್ದು. ಈ ಮೌಂಟ್ ಟೌಬಾಲ್ಕ್ ಶಿಖರ ಕಂಡುಬರುವಂಥ ಒಂದು ಸ್ಥಳ ಉತ್ತರ ಆಫ್ರಿಕಾ, ಮೊರಾಕೊ, ಅಲ್ಜೇರಿಯಾ, ಟುನೀಷಿಯಾ ದೇಶಗಳಲ್ಲಿ ಕಂಡುಬರುವಂಥದ್ದು ಈ ಒಂದು ಶಿಖರ. ಸಹರಾ ಮತ್ತು ಕರಾವಳಿಯ ನಡುವಿನ ಹವಾಮಾನ ತಡೆಗೋಡೆ ಆಗಿರುವಂಥದ್ದು ಈ ಒಂದು ಪರ್ವತಗಳು. ಖನಿಜಗಳಿಂದ ಸಮೃದ್ಧವಾಗಿರುವಂಥ ಒಂದು ಪರ್ವತ ಅಂತ ಶಿಖರ ಅಂತೇಳಿ ನಾವು ಇಲ್ಲಿ ಕರಿತೀವಿ. ಇನ್ನು ಅಫ್ಲಾಚಿಯನ್ಸ್ ಪರ್ವತ, ಅಪ್ಲಾಚಿಯನ್ಸ್ ಪರ್ವತಗಳು ನೋಡ್ರಿ. ಈ ಅಪ್ಲಾಚಿಯನ್ಸ್ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾಗಿರುವಂಥ ಶಿಖರ ಮೌಂಟ್ ಮಿಚೆಲ್ ಅಂತೇಳಿ. ಮೌಂಟ್ ಮಿಚೆಲ್ ಇದರ ಒಂದು ಎತ್ತರ 2037 ಮೀಟರ್ ಎತ್ತರವಾಗಿರುವಂಥದ್ದು, 6684 ಅಡಿ ಅಂತಂದ್ರೆ ಎತ್ತರವಾಗಿ ಕಂಡುಬರ್ತದೆ. ಸ್ಥಳ ಅಂತಂದ್ರೆ ಪೂರ್ವ ಉತ್ತರ ಅಮೆರಿಕ, ಕೆನಡಾ, ಅಲಬಾಮಾ ಪ್ರದೇಶಗಳಲ್ಲಿ ಕಂಡುಬರ್ತದೆ. ಪೂರ್ವ ಉತ್ತರ ಅಮೆರಿಕ ಮತ್ತು ಕೆನಡಾ, ಅಲಬಾಮಾ ಪ್ರದೇಶಗಳಲ್ಲಿ ಈ ಒಂದು ಶಿಖರ ಕಂಡುಬರ್ತದೆ. ಇನ್ನು ಪ್ರಾಚೀನ ತೀವ್ರವಾಗಿ ಸವೆದ ಮಡಿಕೆ ಪರ್ವತಗಳು ಒಂದು ಕಾಲದಲ್ಲಿ ಹಿಮಾಲಯದಷ್ಟು ಎತ್ತರವಾಗಿರುವಂಥ ಪರ್ವತ ಏನಂತ ಈ ಪರ್ವತವಾಗಿ ಹಿಮಾಲಯದಷ್ಟು ಎತ್ತರವಾಗಿರುವಂಥ ಒಂದು ಶಿಖರವಾಗಿತ್ತು. ಆದರೆ ಇವಾಗ ಅಂತಂದ್ರೆ ಅದು ಸವೆದು ಅಂತಂದ್ರೆ ಕಡಿಮೆ ಪರ್ವತಗಳಲ್ಲಿ ಸೇರಿರುವಂಥ ನೋಡ್ತೀವಿ. ಇನ್ನು ಯೂರಲ್ ಪರ್ವತಗಳು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಕೊನೆಯದಾಗಿ ಯೂರಲ್ ಪರ್ವತಗಳು. ಈ ಯೂರಲ್ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾಗಿರುವಂಥ ಶಿಖರ ನರೋದ್ನಯ ಪರ್ವತ ಅಂಥೇಳಿ. ಇದರ ಒಂದು ಎತ್ತರ 1894 ಮೀಟರ್ ಎತ್ತರವಾಗಿರುವಂಥದ್ದು, 6214 ಅಡಿ ಎತ್ತರವಾಗಿ ಕಂಡುಬರುವಂಥ ಒಂದು ನರೋದ್ನಯ ಪರ್ವತ ಯೂರಲ್ ಪರ್ವತಗಳಲ್ಲಿ ಕಂಡುಬರುವಂಥ ಒಂದು ಶಿಖರ. ಈ ಒಂದು ಶಿಖರ ಕಂಡುಬರುವಂಥ ಸ್ಥಳ ಪಶ್ಚಿಮ ರಷ್ಯಾ, ಯುರೋಪ್ ಮತ್ತು ಏಷ್ಯಾ ಗಡಿಗಳಲ್ಲಿ ಈ ಒಂದು ಶಿಖರ ಅಂತ ಕಂಡುಬರ್ತದೆ. ಹಳೆಯ ಪಟ್ಟು ಶ್ರೇಣಿ ಖನಿಜಗಳಿಂದ ಬಹಳಷ್ಟು ಸಮೃದ್ಧವಾಗಿರುವಂಥ ಒಂದು ಶಿಖರ. ಯುರೋಪ್ ಏಷ್ಯಾ ವಿಭಜನೆಯನ್ನು ಯುರೋಪ್ ಮತ್ತು ಏಷ್ಯಾ ರಾಷ್ಟ್ರವನ್ನು ವಿಭಜನೆಯನ್ನು ಮಾಡುವಂಥ ಒಂದು ಈ ಒಂದು ಶಿಖರ ಅಂತೇಳಿ ನಾವು ಇಲ್ಲಿ ನೋಡ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳು, ಇಲ್ಲಿವರೆಗೆ ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಸುಮಾರು 10 ಪರ್ವತಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆದಿರಿ ಅಂತ ಹೇಳ್ತಾ ಧನ್ಯವಾದಗಳು.